ಯಲ್ಲಾಪುರದ ಬಿಕ್ಕು ಗುಡಿಗಾರ್ ಕಲಾ ಕೇಂದ್ರದ ಕಲಾವಿದರಿಂದ ಗೋವಾದ ಪರ್ತಗಾಳಿ ವಿಠಲ ಮಂದಿರದಲ್ಲಿ ನಿರ್ಮಿಸಿರುವ ಕಾಷ್ಠ ಕೆತ್ತನೆ ಕಲಾಕೃತಿಗಳು ಪ್ರಧಾನಿ ಮೋದಿ ಅವರು ವೀಕ್ಷಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಗೋವಾದ ಪರ್ತಗಾಳಿ ಮಠಕ್ಕೆ ಪ್ರಧಾನಿ ಶ್ರೀ ನರೇಂದ್ರ ಮೋದಿ ಭೇಟಿ ನೀಡಿದ ಸಂದರ್ಭದಲ್ಲಿ ವೀರವಿಠಲ ಮಂದಿರದಲ್ಲಿರುವ ಯಲ್ಲಾಪುರದ ಗುಡಿಗಾರ್ ಕಲಾವಿದರ ಕಾಷ್ಠ ಕೆತ್ತನೆ ಕಲಾಕೃತಿಗಳನ್ನು ಸೂಕ್ಷ್ಮವಾಗಿ ವೀಕ್ಷಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಯಲ್ಲಾಪುರದ ಪ್ರಸಿದ್ಧ ಬಿಕ್ಕು ಗುಡಿಗಾರ್ ಕಲಾ ಕೇಂದ್ರದ ಕಲಾವಿದರಾದ ಅರುಣ್ ಗುಡಿಗಾರ್, ಸಂತೋಷ್ ಗುಡಿಗಾರ್ ಸೇರಿದಂತೆ ಕಲಾವಿದರು ಸೇರಿ ಮರದಲ್ಲಿ ಸೂಕ್ಷ್ಮ ಕೆತ್ತನೆಯ ಕಲಾಕೃತಿಗಳನ್ನು ವೀರವಿಠಲ ಮಂದಿರದ ಎಂಟು ಕರ್ಣ ಮುಚ್ಚಿಗೆ, ಇಪ್ಪತ್ತೈದು ಅಡಿ ಅಗಲದ ಗರ್ಭಗುಡಿಯ ದ್ವಾರ, ವೀರವಿಠಲ ಮಂದಿರದ ದ್ವಾರಗಳು, ಬೃಹತ್ ಕಿಟಕಿಗಳು, ಆನೆಯ ಮೂರ್ತಿಗಳು, ಏಳು ಅಡಿ ಹನುಮಂತನ ಮೂರ್ತಿ, ಮಂದಿರದ ದ್ವಾರಕ್ಕೆ ಇಪ್ಪತ್ನಾಲ್ಕು ವಿಷ್ಣುವಿನ ಮೂರ್ತಿ, ಆಂಜನೇಯ ಮೂರ್ತಿಗಳು ಸೇರಿದಂತೆ ಅನೇಕ ಕಲಾಕೃತಿಗಳನ್ನು ಮರದಲ್ಲಿ ಸೂಕ್ಷ್ಮ ಕೆತ್ತನೆ ಮಾಡುವ ಮೂಲಕ ರಚಿಸಿದ್ದಾರೆ. ಇವರ ಕಲಾಕೃತಿಗಳು ರಾಜ್ಯದಲ್ಲಿ ಅಷ್ಟೇ ಅಲ್ಲದೆ ಹೊರ ರಾಜ್ಯದಲ್ಲಿಯೂ ಕಲೆಯ ಘಮಲು ಪಸರಿಸಿದ್ದು, ಪ್ರಧಾನಿ ಮೋದಿಯವರಿಂದ ಪ್ರಶಂಸೆ ಪಡೆದಿರುವುದು ತಾಲೂಕಿಗೆ, ಜಿಲ್ಲೆಗೆ ಹೆಮ್ಮೆಯ ಸಂಗತಿಯಾಗಿದೆ.